ನಮಸ್ಕಾರ, ನಾನೆಲ್ಲ ಸಮಸ್ತ ಕರುನಾಡ ಮಹಾಜನತೆಗೆ ನಾನು ನಿಮ್ಮ ಪ್ರೀತಿಯ ಫಿರೋಜ್ ಶೇಖ್, ನ್ಯಾಷನಲ್ ಅಪ್ನಿ ಪಾರ್ಟಿಯ ರಾಜ್ಯಾಧ್ಯಕ್ಷರು ಹಾಗೂ NAPLನ ಶಾಸಕಾಂಗ ನಾಯಕರು ಮಾಡುವ ಅನಂತ ಕೋಟಿಯ ಶಿರಸಾಷ್ಟಾಂಗ ನಮಸ್ಕಾರಗಳು. ಆತ್ಮೀಯ ಬಂಧುಗಳೇ, ಆತ್ಮೀಯ ಸ್ನೇಹಿತರೆ, ನಾನು ಈಗಷ್ಟೇ ಸೋಷಿಯಲ್ ಮೀಡಿಯಾದಲ್ಲಿ JDS ಪಕ್ಷದ ಶಾಸಕರು, ಜನಪ್ರಿಯ ನಾಯಕರು ಆಗಿರ್ತಕ್ಕಂತಹ ಸಾರಾ ಮಹೇಶ್ ಅವರು ಮಾತನಾಡಿರೋ ಒಂದು ವಿಡಿಯೋನ ಗಮನಿಸಿದೆ. ಅಷ್ಟೇ ಅಲ್ಲ, BJP ಕಾಂಗ್ರೆಸ್ನ ಕೆಲವೊಂದು ನಾಯಕರ ವಿಡಿಯೋಗಳನ್ನು ಕೂಡ ಗಮನಿಸಿದ್ದೀನಿ. ಪಕ್ಷ ಸಂಘಟನೆಯನ್ನು ಹೇಗೆ ಮಾಡ್ತಾ ಇದ್ದಾರೆ ಅಂತಂದರೆ, ಈಗ ಆಲ್ರೆಡಿ ಎಲೆಕ್ಟ್ರೋ ಬಾಂಡ್ನ ಮೂಲಕ BJP ಪಕ್ಷ ಕೇಂದ್ರದಿಂದ ಏನು ದೇಣಿಗೆಯನ್ನು ಸಂಗ್ರಹ ಮಾಡಿದೆ, ಅದರ ಆಧಾರವಾಗಿ ಸುಪ್ರೀಂ ಕೋರ್ಟಲ್ಲಿ ಕೇಸ್ ನಡೀತಾ ಇದೆ. ಅಷ್ಟೇ ಅಲ್ಲ, ಅವರು ಇನ್ಯಾವ ರೂಪಗಳಲ್ಲಿ ದೇಣಿಗೆಯನ್ನು ಸಂಗ್ರಹಿಸಿದ್ದಾರೆ ಅನ್ನೋದು ಜಗಜ್ಜಾಹೀರ, ಅದು ಮಾತನಾಡೋ ಅವಶ್ಯಕತೆ ನಮಗಿಲ್ಲ. ಇನ್ನು ಕಾಂಗ್ರೆಸ್ ಸರ್ಕಾರ ಅವರು ಕೂಡ ದೇಣಿಗೆಯನ್ನು ಯಾವ ರೀತಿ ಸಂಗ್ರಹಿಸ್ತಾ ಇದ್ದಾರೆ, ಸಂಘಟನಾ ಆಕ್ಟಿವಿಟಿ ಮೂಲಕ ಯಾವ ರೀತಿ ದೇಣಿಗೆಯನ್ನು ಸಂಗ್ರಹಿಸ್ತಾ ಇದ್ದಾರೆ ಅನ್ನೋದು ಕೂಡ ಎಲ್ಲರಿಗೂ ಗೊತ್ತು. ಕೋಟಿಗಟ್ಟಲೆ ವ್ಯವಹಾರ ಇದೆ ಕಾಂಗ್ರೆಸ್ಸಲ್ಲಿ. ಹಾಗಾಗಿ JDSನಲ್ಲಿ ಈಗೊಂದು ಬಹಿರಂಗ ಹೇಳಿಕೆ, ಆ್ಯಕ್ಟಿವ್ ಮೆಂಬರ್ ಆಗೋಕ್ಕೆ 250 ರೂಪಾಯಿ. ಇನ್ನು ಯಾವ್ಯಾವ ವಿಧಾನಗಳಲ್ಲಿ ಯಾವ್ಯಾವ ರೀತಿ ಹಣದ ಒಂದು ಕಾರ್ಯಕರ್ತರಿಗೆ ಬೇಡಿಕೆ ಇಡಲಾಗಿದೆ ಅನ್ನೋದು ಆ ಪಕ್ಷದ ಮುನ್ನೋಟಕ್ಕೆ ಬಂದಿರತಕ್ಕಂಥ ವಿಷಯ. ಯಾಕೆ ನಾನು ಇದನ್ನು ಹೇಳ್ತಾ ಇದ್ದೀನಿ ಅಂತಂದರೆ, ಇದನ್ನು ಯಾಕೆ ತಗೊಳ್ತಾ ಇದ್ದೀನಿ ಅಂತಂದರೆ, ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ರಾಷ್ಟ್ರದಲ್ಲಿ ಭಗತ್ ಸಿಂಗ್ ಬಿಶ್ವಾ ಅವರು ಕಟ್ಟಿರ್ತಕ್ಕಂತಹ ಈ ಒಂದು ಪಕ್ಷ ಸತ್ಯ, ನೇರ, ದಿಟ್ಟ, ನಿರಂತರ ಅನ್ನೋ ಹಾಗೆ ಸತ್ಯಾನ್ವೇಷಣೆಯ ಮಾರ್ಗದ ಮೂಲಕ ರಾಷ್ಟ್ರ ಮತ್ತು ರಾಜ್ಯವನ್ನು ಕಟ್ಟುವಲ್ಲಿ ಒಂದು ಹೊಸ ದಿಶೆ, ಹೊಸ ಹೆಜ್ಜೆಯನ್ನು ಹಾಕಲಾಗಿದೆ. ಹಾಗಾಗಿ ನಾನು ಈ ಮೂಲಕ ಕೇಳಿಕೊಳ್ಳೋದೇನೆಂದರೆ, ಏನು ದಕ್ಷಿಣ ಭಾರತದಲ್ಲಿ, ದಕ್ಷಿಣ ಕರ್ನಾಟಕದಲ್ಲಿ ಏನು ರಾಜಕೀಯ ನಾಯಕರ ಒಲವಿನಿಂದ ರಾಜ್ಯದಲ್ಲಿ ರಾಜಕೀಯತೆ, ರಾಜ್ಯದ ಸ್ಥಿರತೆಯ ಮೂಲಕ ರಾಜ್ಯ ರಾಜಕೀಯದ ಅಲೆ ಏನು ಪ್ರಾರಂಭ ಆಗಿದೆ, ಅದನ್ನು ಉತ್ತರ ಕರ್ನಾಟಕದಲ್ಲಿ ಪ್ರಾರಂಭಿಸಬೇಕು ಅಂತಕ್ಕಂಥ ಮಹತ್ವಾಕಾಂಕ್ಷೆಯ ದೂರದೃಷ್ಟಿಯನ್ನು ಇಟ್ಕೊಂಡು ಸಂಪದ್ಭರಿತ ಉತ್ತರ ಕರ್ನಾಟಕ, ಸಸ್ಯಕಾಶಿ ಉತ್ತರ ಕರ್ನಾಟಕವನ್ನಾಗಿ ಮಾಡೋಕ್ಕೆ ನಾನು ಪಣ ತೊಟ್ಟಿರೋದ್ರಿಂದ ದಯವಿಟ್ಟು ನನ್ನ ಉತ್ತರ ಕರ್ನಾಟಕದ ಎಲ್ಲ ನನ್ನ ಸಹಸ್ರಾರು ಕೋಟ್ಯಾನುಕೋಟಿ ಮತಬಾಂಧವರಿಗೆ ನಾನು ಕೈ ಮುಗಿದು ಕೇಳ್ಕೊತೀನಿ, ದಯವಿಟ್ಟು ಹಣ ಹೆಂಡ ದೂರದೃಷ್ಟಿಯ ಆ ಒಂದು ಪಕ್ಷಗಳ ದೂರದೃಷ್ಟಿಯನ್ನು ಬಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಯೊಂದಿಗೆ ಕೈ ಜೋಡಿಸಿ ಒಬ್ಬ ಉತ್ತರ ಕರ್ನಾಟಕದ ಮನೆಯ ಮಗ ನಿಮ್ಮ ಮನೆಯ ಬಾಗಿಲಿಗೆ ಬಂದು ಪಕ್ಷವನ್ನು ಕಟ್ಟಿ ಉತ್ತರ ಕರ್ನಾಟಕವನ್ನು ಪ್ರಾಂತೀಯ ವಿಭಾಗಗಳಾಗಿ ಏನು ಮಾಡಿದ್ದಾರೆ, ಎಲ್ಲ ವಿಭಾಗಗಳನ್ನು ಒಗ್ಗೂಡಿಸುವುದರ ಮೂಲಕ, ಒಂದು ಜಾತ್ಯತೀತ ಶಕ್ತಿಯನ್ನು ಒಗ್ಗೂಡಿಸುವುದರ ಮೂಲಕ, ಸರ್ವ ಜನಾಂಗದ ಶಾಂತಿಯ ತೋಟವನ್ನು ಎತ್ತಿ ಹಿಡಿಯುವುದರ ಮೂಲಕ, ಪ್ರಭೇದ್ಯ ಅಭೇದ್ಯವಾಗಿರ್ತಕ್ಕಂತಹ ಸಂಕಲ್ಪದೊಂದಿಗೆ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ಮುನ್ನುಡಿಯನ್ನು ಬರೆಯಲು ಸಾಕ್ಷಿಯಾಗಲಿದ್ದೇನೆ. ಹಾಗಾಗಿ ಏನು ಬಹಿರಂಗವಾಗಿ ಅವರು ಆ್ಯಕ್ಟಿವ್ ಮೆಂಬರ್ಸ್ ಆಗಕ್ಕೆ ದೇಣಿಗೆಯನ್ನು ಸಂಗ್ರಹಿಸ್ತಾ ಇದ್ದಾರೆ. ನಾನಿಲ್ಲಿ ಯಾವುದೇ ಕಾರಣಕ್ಕೂ ದೇಣಿಗೆಗೆ ಬೇಡಿಕೆ ಇಟ್ಟಿಲ್ಲ. ರಾಜ್ಯದ ಎಲ್ಲ ಭಾಗದ ಜನರಿಗೆ ನಾನು ಈ ಮೂಲಕ ಕೇಳಿಕೊಳ್ಳೋದಿಷ್ಟೇ, ರಾಜ್ಯ ರಾಜಕೀಯದ ಇತಿಹಾಸದಲ್ಲಿ ಒಂದು ಹೊಸ ಅಲೆ ಬರಬೇಕಪ್ಪ ಅಂತಂದರೆ, ಬಡತನದ ದಾರಿದ್ರ್ಯವನ್ನು ತೊಲಗಬೇಕು ಅಪ್ಪ ಅಂತಂದರೆ, ಅನ್ನ ಅಕ್ಷರ ದಾಸೋಹದ ಹಸಿವನ್ನು ತಣಿಸೋಕೆ ನಾವೆಲ್ಲ ಒಂದಾಗಬೇಕಾದ್ರೆ ದಯವಿಟ್ಟು ನ್ಯಾಷನಲ್ ಅಪ್ನಿ ಪಾರ್ಟಿಯೊಂದಿಗೆ ಕೈ ಜೋಡಿಸಿ ಒಂದು ಹೊಸ ಇತಿಹಾಸ ಸೃಷ್ಟಿ ಮಾಡಲು ನಾವೆಲ್ಲರೂ ಹೊಸ ಸೂರ್ಯೋದಯದ ಒಂದು ಪರಿಕಲ್ಪನೆಯನ್ನು ತರುವಲ್ಲಿ ಹೊಸ ಕರ್ನಾಟಕದ, ನವ ಕರ್ನಾಟಕದ ನಿರ್ಮಾಣಕ್ಕಾಗಿ ನಾವೆಲ್ಲರೂ ಪಣತೊಟ್ಟು ಹೆಜ್ಜೆ ಹಾಕೋಣ. ನ್ಯಾಷನಲ್ ಅಪ್ನಿ ಪಾರ್ಟಿ ನಿಮ್ಮೊಂದಿಗಿದೆ. ನ್ಯಾಷನಲ್ ಅಪ್ನಿ ಪಾರ್ಟಿ ಸದಾ ನಾಡಿನ ಜನತೆಯೊಂದಿಗಿದೆ. ಕೋಮುಗಲಭೆಗಳು ಬೇಡ, ಜಾತಿ ಮತ ಪಂಥಗಳು ಬೇಡ, ಹಣ ಹೆಂಡ ಸಾರಾಯಿ ಬೇಡ. ನಾವೆಲ್ಲರೂ ಉತ್ತಮ ಸಮಾಜದ ನಿರ್ಮಾಣಕ್ಕಾಗಿ ಪಣತೊಟ್ಟು ಹೆಜ್ಜೆ ಹಾಕೋಣ. ಮುಂದಿನ ಪೀಳಿಗೆಗಾಗಿ ನವ ಭಾರತದ, ನವ ಕರ್ನಾಟಕದ ಕನಸನ್ನು ಅನಾವರಣ ಮಾಡೋಕ್ಕಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿ ಕಟಿಬದ್ಧವಾಗಿದೆ. ದಯವಿಟ್ಟು ಬನ್ನಿ, ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟೋಣ. ರಾಜ್ಯ ರಾಜಕೀಯದ ಹಾಗೂ ದೇಶದ ರಾಜಕೀಯದ ಇತಿಹಾಸದ ಒಂದು ಹೊಸ ಮರುಕಳೆಯನ್ನು ಸೃಷ್ಟಿಸಲು ನಾವೆಲ್ಲರೂ ಹೊಸದಾಗಿ ಹೆಜ್ಜೆ ಹಾಕೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ನೀವು ಕೊಟ್ಟ ಭಿಕ್ಷೆಯ ಮೂಲಕ ಪಕ್ಷವನ್ನು ಸಂಘಟಿಸಿ, ನೀವು ಕೊಟ್ಟ ಭಿಕ್ಷೆಯ ಮೂಲಕ ಈ ರಾಜ್ಯದ, ಈ ದೇಶದ ಹಸಿವನ್ನು ನೀಗಿಸಲು ಜನತಾ ಈ ಒಂದು ಧ್ವನಿ ಏನಿದೆ, ಈ ನ್ಯಾಷನಲ್ ಅಪ್ನಿ ಪಾರ್ಟಿ ಬಹಳ ಪ್ರಕ್ಷುಬ್ಧವಾಗಿ, ಬಹಳ ಮಾನ್ಯತೆಯಿಂದ ಬಹಳ ವಿಶಿಷ್ಟತೆಯಿಂದ ಐತಿಹಾಸಿಕ ಪಾರಂಪರಿಕತೆಯನ್ನು ಸೃಷ್ಟಿ ಮಾಡುವಲ್ಲಿ ಹೆಜ್ಜೆ ಹಾಕುತ್ತಾ ಒಂದು ಉತ್ತಮ ಸಂಸ್ಕೃತಿಯ ಮಾನ್ಯತೆಯನ್ನು ಹೊರತರಲು ಬಹಳ ಪ್ರಕ್ಷುಬ್ಧವಾಗಿ ನ್ಯಾಷನಲ್ ಅಪ್ನಿ ಪಾರ್ಟಿ ಕೆಲಸ ಮಾಡಲಿದೆ. ದಯವಿಟ್ಟು ಬನ್ನಿ, ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಈ ಒಂದು ಕರ್ನಾಟಕದ ನಮ್ಮ ರಾಜ್ಯದ ಪ್ರತಿ ವಿಧಾನಸಭಾ ಕ್ಷೇತ್ರಗಳ ಹಾಗೂ ಪ್ರಾಂತೀಯ ಕರ್ನಾಟಕದ ವಿಭಾಗಗಳ ಜ್ವಲಂತ ಸಮಸ್ಯೆಗಳನ್ನು ಪರಿಹರಿಸುವಲ್ಲಿ ನಾವೆಲ್ಲರೂ ಒಂದಾಗಿ ಹೆಜ್ಜೆ ಹಾಕೋಣ. ಇದೇ ಮುಂಬರುವ ತಾಲೂಕಾ ಪಂಚಾಯಿತಿ, ಜಿಲ್ಲಾ ಪಂಚಾಯಿತಿಯ ಒಂದು ಚುನಾವಣೆಯ ರಣಕಹಳೆಯ ಮೂಲಕ ಮುಂಬರುವ ವಿಧಾನಸಭಾ ಮಹಾಕುರುಕ್ಷೇತ್ರಕ್ಕೆ ನಾವೆಲ್ಲರೂ ಸಜ್ಜಾಗೋಣ. ಈ ನ್ಯಾಷನಲ್ ಅಪ್ನಿ ಪಾರ್ಟಿಯೊಂದಿಗೆ ತಾವೆಲ್ಲರೂ ತಾವೇ ದೇಣಿಗೆಯನ್ನು ನೀಡುವುದರ ಮೂಲಕ, ನಾವು ಯಾವುದೋ ಒಂದು ಇದಕ್ಕೆ ಹೋಗೋದಿಲ್ಲ, ಸದಸ್ಯತ್ವ ನೋಂದಣಿ ಮಾತ್ರ ಮಾಡ್ತೀವಿ. ಆದರೆ ಬಲವಂತವಾಗಿ ಯಾರನ್ನೂ ಕರೆತರಲ್ಲ, ಯಾರನ್ನೂ ಆಮಿಷ ಒಡ್ಡಿ ಕರೆತರೋ ಅವಶ್ಯಕತೆ ಇಲ್ಲ. ನೀವೇನು ನಿಮ್ಮ ಅಭಿಪ್ರಾಯದೊಂದಿಗೆ ಜನಾಭಿಪ್ರಾಯ ಮತ್ತು ಜನ ಮನೋಧೋರಣೆಯನ್ನು ಅನುಸರಿಸಿ ಪಕ್ಷವನ್ನು ಇಮ್ಮಡಿಗೊಳಿಸಲು ಯಾರು ನೀವು ನಮ್ಮೊಂದಿಗೆ ಹೆಜ್ಜೆ ಹಾಕುತ್ತೀರೋ ಮುಂದಿನ ಭವಿಷ್ಯದಲ್ಲಿ ಹೊಸ ಸೂರ್ಯೋದಯವನ್ನು ಕಾಣಲಿದ್ದೀರಿ ಅಂತಕ್ಕಂಥ ಮಾತನ್ನು ಹೇಳುತ್ತಾ ನ್ಯಾಷನಲ್ ಅಪ್ನಿ ಪಾರ್ಟಿಯನ್ನು ಕಟ್ಟೋಣ ಬನ್ನಿ. ನ್ಯಾಷನಲ್ ಅಪ್ನಿ ಪಾರ್ಟಿ ಕಟ್ಟಿ ಆರೋಗ್ಯಯುತ ಬಲಶಾಲಿಯುತ ಕರ್ನಾಟಕಕ್ಕಾಗಿ ನಾವೆಲ್ಲರೂ ಹೆಜ್ಜೆ ಹಾಕೋಣ. ಯಾಕೆಂದರೆ ನಮ್ಮ ಪಾರ್ಟಿಯ ಚಿಹ್ನೆ ಇರೋದೇ ಸೇಬು ಹಣ್ಣು. ಸೇಬು ಹಣ್ಣು ತಿನ್ನುವುದರ ಮೂಲಕ ಪ್ರತಿಯೊಬ್ಬರ ಮನೆ ಬಾಗಿಲಿಗೂ ಬಡವರು, ದೊಡ್ಡವರು, ಚಿಕ್ಕವರು, ಸಣ್ಣವರು ಅನ್ನದೇ ಪ್ರತಿಯೊಬ್ಬರ ಮನೆ ಬಾಗಿಲಿಗೂ ಸೇಬು ಹಣ್ಣು ಮುಟ್ಟುವುದರ ಮೂಲಕ ಉತ್ತಮ ಆರೋಗ್ಯಯುತ ಕರ್ನಾಟಕವನ್ನು ಕಟ್ಟುವಲ್ಲಿ ನಾವೆಲ್ಲರೂ ಹೊಸ ಹೆಜ್ಜೆ ಹಾಕಲಿದ್ದೇವೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ ದಯವಿಟ್ಟು ಬನ್ನಿ, ಈ ಒಂದು ಸೇಬು ಹಣ್ಣನ್ನು ರಾಜ್ಯಾದ್ಯಂತ ಬೆಳೆಸಿ ಕಟ್ಟಿ ನಾವೆಲ್ಲರೂ ಸಮೃದ್ಧ ಕರ್ನಾಟಕಕ್ಕಾಗಿ ಹೆಜ್ಜೆ ಹಾಕೋಣ. ನೀವೇನು ದೇಣಿಗೆಯನ್ನು ನಿಮ್ಮ ಮನಸಾಪೂರ್ವಕವಾಗಿ ಪಕ್ಷಕ್ಕೆ ನೀಡ್ತೀರಿ, ಆ ಒಂದು ದೇಣಿಗೆಯನ್ನು ನಾನು ಬಳಸಿಕೊಂಡು ಪ್ರತಿಯೊಬ್ಬರಿಗೆ ಅನ್ನ ಹಾಕುವಂತಹ ಕಾಯಕ ಕಲ್ಪದಲ್ಲಿ ನಾನು ತೊಡಗಿಸಿಕೊಳ್ಳಲಿದ್ದೇನೆ. ನಾನು ಇರೋದೇ ಜನತೆಯ ಸೇವೆಗಾಗಿ. ನನಗೆ ಯಾವ ಆಶೆ ಆಕಾಂಕ್ಷೆಗಳು ಇಲ್ಲ, ನನಗೆ ಯಾವುದೇ ದುರಾಸೆಗಳಿಲ್ಲ, ನನಗೆ ಆಸ್ತಿ ಮಾಡಬೇಕಂತ ಯಾವುದೇ ಪ್ರಮೇಯ ಇಲ್ಲ, ನನಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಮತ್ತೊಬ್ಬರ ಹಣವನ್ನು ಕೂಡಿಟ್ಕೊಂಡು ಒಂದು ಐಷಾರಾಮಿ ಜೀವನ ಮಾಡಬೇಕಂತಕ್ಕಂಥದ್ದು ನನಗಿಲ್ಲ. ನನಗೆ ದೇವರು ಕೊಟ್ಟಿದ್ದಾನೆ, ಕೊನೆಗೆ ಶಾಶ್ವತವಾಗಿ 3 ಅಡಿ 6 ಅಡಿ ಜಾಗ ಫಿಕ್ಸ್ ಇದೆ. ಆ ಒಂದು ಸೇವೆಗಾಗಿ ನಿಮ್ಮಿಂದ ಒಂದು ಹಿಡಿ ಮಣ್ಣು ಹಾಕಿಸ್ಕೊಳ್ಳೋದಕ್ಕೆ, ನಿಮ್ಮಿಂದ ರಾಜ್ಯದ ಜನತೆಯ ಇಂದ ಒಂದು ಹಿಡಿ ಮಣ್ಣು ಹಾಕಿಸ್ಕೊಳ್ಳೋಕ್ಕೆ ನಿಮ್ಮ ಸೇವೆಗಾಗಿ ನಾನು ಮುಂದೆ ಬಂದಿದ್ದೇನೆ. ಬನ್ನಿ ಮಹಾಜನತೆ, ದಯವಿಟ್ಟು ಈಗಲಾದರೂ ಈ ಹಣದ ಒಂದು ಕೈಂಕರ್ಯದ ಏನು ಕೆಲಸ ಕಾರ್ಯಗಳು ನಡೀತಾ ಇವೆ ರಾಜ್ಯದಲ್ಲಿ, ಈ ಪಕ್ಷಗಳು ತಮ್ಮನ್ನು ಇಮ್ಮಡಿಗೊಳಿಸಿಕೊಳ್ಳಲು, ತಮ್ಮನ್ನು ತಾವು ನೆರವಾಗಿಸಿಕೊಳ್ಳಲು, ತಮ್ಮನ್ನು ತಾವು ಬಲಪಡಿಸಿಕೊಳ್ಳಲು ಈ ಪಕ್ಷಗಳು ಏನು ಸಂಕಲ್ಪ ತೊಟ್ಟು ಹೆಜ್ಜೆ ಹಾಕಿವೆ, ಇದನ್ನು ದಯವಿಟ್ಟು ಅಲ್ಲಗಳೆದು ಇದನ್ನು ದೂರ ತಳ್ಳಿ ನಾವೆಲ್ಲರೂ ಹೊಸ ಇತಿಹಾಸ ಸೃಷ್ಟಿಗೆ, ಬಡತನದ ದಾರಿದ್ರ್ಯವನ್ನು ತೊಲಗಿಸಲು, ಅನ್ನದ ಹಸಿವನ್ನು ನೀಗಿಸಲು, ಆಶ್ರಯ ಯೋಜಿತ ಕಲ್ಪನೆಗಳಿಗೆ ನಾವೆಲ್ಲರೂ ಉತ್ತರವನ್ನು ಕೊಡ್ತಕ್ಕಂಥ ಕಾಲ ನಾವೆಲ್ಲರೂ ಒದಗಿಸಿಕೊಳ್ಳೋಣ ಅಂತಕ್ಕಂಥ ಮಾತನ್ನು ಹೇಳ್ತಾ, ಸೂರಿಲ್ಲದವರಿಗೆ ಸೂರು, ಅನ್ನ ಅಕ್ಷರ ಪ್ರತಿಯೊಂದನ್ನು ನಾವು ನಮ್ಮ ಕರ್ನಾಟಕದ ಏನು ಈ ಒಂದು ಟ್ಯಾಕ್ಸ್, ಒಂದು ಟ್ಯಾಕ್ಸ್ ರೂಪದಲ್ಲಿ ಏನು ಹಣ ತೆರಿಗೆಯನ್ನು ಕಟ್ತೀವಿ, ಅದನ್ನು ಭಾಳ ಒಂದು ಸಮರ್ಪಕವಾಗಿ ಬಳಕೆ ಮಾಡಿಕೊಳ್ಳುವಂತೆ ನಾವೆಲ್ಲರೂ ಹೆಜ್ಜೆ ಹಾಕೋಣ. ಕರ್ನಾಟಕದ ಅಖಂಡ ಕರ್ನಾಟಕದ ಶ್ರೇಯೋಭಿವೃದ್ಧಿಗಾಗಿ ದುಡಿಯೋಣ. ಅಷ್ಟೇ ಅಲ್ಲ, ಎಲ್ಲೆಲ್ಲಿ ನಮ್ಮ ಕರ್ನಾಟಕದ ಪ್ರದೇಶಗಳು ಹಿಂದುಳಿದಿವೆ ಅವುಗಳನ್ನು ಮೇಲೆ ತರಲು ನಾವು ಮುಕ್ತವಾಗಿ ಒಂದು ಪ್ರಾಮಾಣಿಕವಾಗಿ ಕೆಲಸ ಮಾಡೋಣ ಅಂತಕ್ಕಂಥ ಮಾತನ್ನು ಹೇಳುತ್ತಾ ಬನ್ನಿ, ನ್ಯಾಷನಲ್ ಅಪ್ನಿ ಪಾರ್ಟಿ ನಿಮ್ಮೊಂದಿಗೆ ಸದಾ ಇದೆ. ನ್ಯಾಷನಲ್ ಅಪ್ನಿ ಪಾರ್ಟಿ ಒಂದು ಬಡತನದಲ್ಲಿ ಇರ್ತಕ್ಕಂಥ ಪಕ್ಷ, ಬಡವರನ್ನು ಏಳಿಗೆಯನ್ನು ಕಾಣ್ತಕ್ಕಂಥ ಪಕ್ಷ, ಬಡವರ ಶ್ರೇಯೋಭಿವೃದ್ಧಿಗಾಗಿ ದುಡಿತಕ್ಕಂಥ ಪಕ್ಷ. ದಯವಿಟ್ಟು ಬನ್ನಿ ಮಹಾಜನತೆ, ಕೈಕಟ್ಟಿ ಕೂರಬೇಡಿ. ನಿಮ್ಮ ಕೈಲಾದಷ್ಟು ಪಕ್ಷಕ್ಕೆ ದೇಣಿಗೆಯನ್ನು ನೀಡಿ ದಯವಿಟ್ಟು ಪಕ್ಷವನ್ನು ಮುನ್ನಡೆಸಿ. ನಾನು ನಿಮ್ಗಳ ಮೂಲಕ ಅಖಂಡ ಕರ್ನಾಟಕದ ಐಕ್ಯತೆಯನ್ನು ಎತ್ತಿ ಹಿಡಿಯಲು, ಭಾವೈಕ್ಯತೆಯನ್ನು ಎತ್ತಿ ಹಿಡಿಯಲು, ಭಾವೈಕ್ಯತೆಯನ್ನು ಸಾರಲು ಒಂದು ಜನ ಮನೋಧೋರಣೆಯನ್ನು ಅನುಸರಿಸಿ ಜನಾಭಿಪ್ರಾಯವನ್ನು ಮನ್ನಿಸಿಕೊಂಡು ನಾನು ಜನಗಳ ಉದ್ಯುಕ್ತ ಭಾವದಲ್ಲಿ ನಾನು ನನ್ನ ಒಂದು ಸೇವೆಯನ್ನು ಕಂಡುಕೊಳ್ಳಲಿದ್ದೇನೆ ಅಂತಕ್ಕಂಥ ಮಾತನ್ನು ಹೇಳುತ್ತಾ, ದಯವಿಟ್ಟು ಸದಾ ನಿಮ್ಮೊಂದಿಗೆ ನ್ಯಾಷನಲ್ ಅಪ್ನಿ ಪಾರ್ಟಿ. ಜೈ ಹಿಂದ್, ಜೈ ನ್ಯಾಷನಲ್ ಪಾರ್ಟಿ.